ಎಲ್ಲರಿಗೂ. ಈ ಒಂದು ಮೈಂಡ್ ಮ್ಯಾಪಲ್ಲಿ ಏನಂತಂದ್ರೆ ಟಾಪಿಕ್ ಏನಪ್ಪಾ ಅಂತಂದ್ರೆ ಸಬ್ಲಿಮಿನಲ್ ಮೆಸೇಜ್ಗಳು ಹೇಗೆ ವರ್ಕ್ ಆಗುತ್ತೆ ಮತ್ತು ಅದರಿಂದ ಏನೇನು ಅನ ಅನುಕೂಲಗಳ ಬಗ್ಗೆ ಮಾತಾಡಕ್ ಹೋಗ್ತೀನಿ, ನೆಗೆಟಿವ್ ಏನು ಮಾತಾಡಕ್ ಹೋಗಲ್ಲ. ಸೊ ಸಬ್ಲಿಮಿನಲ್ ಅಂದ್ರೆ ಏನು ಬೇಸಿಕಲಿ ಮತ್ತೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋ ಒಂದು ಅದರ ಹಿಂದಿನ ಒಂದು ಟೆಕ್ನಿಕ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ಮುನ್ನುಡಿಯಲ್ಲಿ ನಾವು ನೋ ನೋಡ್ತಾ ಬಂದಾಗ ಸಬ್ಲಿಮಿನಲ್ ಸಂದೇಶಗಳು ಅಥವಾ ಸಬ್ಲಿಮಿನಲ್ ಮೆಸೇಜ್ಗಳು ಅಂತ ಏನ್ ಕರಿತೀವಿ, ನಮ್ಮ ಜಾಗೃತ ಅರಿವಿನ ಮಿತಿಗಿಂತ ಕೆಳಗಿರುವ ಪ್ರಚೋದಕಗಳ, ಅಂದ್ರೆ ಇದೊಂದು ಸ್ಟಿಮ್ಯುಲಸ್ ಆಯ್ತು. ಪ್ರಚೋದಕ ಅಂದ್ರೆ ಒಂದು ಹೊರಗಿಂದ ಏನೋ ಒಂದು ಪ್ರಚೋದನೆ ಮಾಡೋದು. ಅವು ಎ ಟಿ ಎಲ್ ಮಟ್ಟಕ್ಕಿಂತ ಕೆಳಗೆ ಬೀಳುವ ಕಾರಣ ನಾವು ಅದನ್ನು ಹುಡುಕುತ್ತಿದ್ದರೂ ಸಹ ನಾವು ಅತ್ಯುನ್ನತ ಸಂದೇಶವನ್ನು ಗ್ರಹಿಸಲು ಸಾಧ್ಯವಿಲ್ಲ. ಆದಾಗ್ಯೂ ನಾವು ಪ್ರಜ್ಞಾಪೂರ್ವಕವಾಗಿ ಈ ಸಂದೇಶಗಳನ್ನು ಕೇಳಲು ಅಥವಾ ನೋಡಲು ಸಾಧ್ಯವಾಗಿದ್ದರೂ ಸಹ ಅವುಗಳು ಸಾಮಾನ್ಯವಾಗಿ ನಮ್ಮ ವರ್ತನೆಗಳು, ನಡವಳಿಕೆ ಮತ್ತು ಕೆಲವು ಸನ್ನಿವೇಶಗಳ ನಮ್ಮ ಗ್ರಹಿಕೆಗಳ ಮೇಲೆ ಪ್ರಭಾವ ಬೀ ಬೀರುತ್ತವೆ. ಸೊ ಏನಪ್ಪಾ ಈ ಒಂದು ಪ್ಯಾರಾಗ್ರಾಫಿನ ಅರ್ಥ ಅಂತಂದ್ರೆ, ಈಗ ಸಬ್ ಕಾನ್ಶಿಯಸ್ ಮೆಸೇಜ್ ಅಂತ ನಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ನಾವು ಬ್ಯಾಕ್ ಗ್ರೌಂಡ್ ಅಲ್ಲಿ ನಡೀತಾ ಇರ್ತದೆ ಯಾವಾಗ್ಲೂ ಸಬ್ ಕಾನ್ಶಿಯಸ್ ನೈಂಟಿ ಪರ್ಸೆಂಟ್ ನಮ್ಮ ಲೈಫನ್ನ ರೂಲ್ ಮಾಡುತ್ತೆ ಅಂತ ನಾವು ಕೇಳಿರ್ತೀವಿ. ಬಟ್ ಈ ಸಬ್ಲಿಮಿನಲ್ಸ್ ಅಂದ್ರೆ ಸಬ್ ಕಾನ್ಶಿಯಸ್ ಅಲ್ಲ. ಸಬ್ ಕಾನ್ಶಿಯಸ್ ಮೆಸೇಜ್ಗಳು ಡೈರೆಕ್ಟ್ ಆಗಿ ಸಬ್ ಕಾನ್ಶಿಯಸ್ ಹೋಗ್ತವೆ, ಇದು ಡೈರೆಕ್ಟ್ ಆಗಿ ಹೋಗಲ್ಲ ಸಬ್ಲಿಮಿನಲ್ಸ್. ಯಾಕೆ ಅಂತಂದ್ರೆ ಎ ಟಿ ಎಲ್ ಅಂದ್ರೆ ಅಬ್ಸಲ್ಯೂಟ್ ಥ್ರೆಶೋಲ್ಡ್ ಲೆವೆಲ್ ಅಂತ ಕರಿತೀವಿ. ಏನಿದೆ ಅಬ್ಸಲ್ಯೂಟ್ ಥ್ರೆಶೋಲ್ಡ್ ಲೆವೆಲ್ ಅಂತಂದ್ರೆ, ಈಗ ಮಿನಿಮಮ್ ಇಷ್ಟು ತೋರಿಸಿದ್ರೆ ನಿಂಗೆ ಅದು ಏನು ಅಂತ ಅರ್ಥ ಆಗುತ್ತೆ ಕಣ್ ಕಣ್ಣಿಗೆ. ಈಗ ಫಾರ್ ಎಕ್ಸಾಂಪಲ್ ಒಬ್ರು ಚಿತ್ರ ತೋರಿಸ್ತೀನಿ, ಅದನ್ನ ಬೇಗ ಹಿಂಗೆ ತೋರ್ಸಿ ತೆಗೆದ್ಬಿಡ್ತೀನಿ ಮುಖದ ಮುಖದ ಮುಂದೆ, ಸರಿಯಾಗಿ ಕಾಣಿಸೋದೇ ಇಲ್ಲ. ಅಂದ್ರೆ ಅದು ಕರೆಕ್ಟಾಗಿ ಅಬ್ಸಲ್ಯೂಟ್ ಲೆವೆಲ್ ಅಲ್ಲ. ಅದ ನೀನು ಕಣ್ ಮುಚ್ಚಿ ಕಣ್ ತೆಗೆದ್ರೊಳಗಡೆ ಮುಂದೆ ಹೋಗ್ಬಿಡ್ತು ಅಂತಾರಲ್ಲ, ಮಿಂಚಿನ ಒಂದು ಈ ತರ. ಸೊ ಆ ತರ ಆ ಲೆವೆಲ್ಗಿಂತ ಕಡಿಮೆ ಇರ್ತದೆ ಈ ತರ ಮೆಸೇಜ್ಗಳು. ಇದು ಯಾವುದೋ ಒಂದು ವ್ಯಕ್ತಿಯ ಚಿತ್ರ ಇರ್ಬೋದು, ಅಥವಾ ಒಂದು ವಸ್ತುವಿನ ಚಿತ್ರ ಇರ್ಬೋದು, ಅಥವಾ ಯಾವುದೋ ಒಂದು ಸೌಂಡ್ ಇರ್ಬೋದು. ಆಕ್ಚುಲಿ ಇದು ಬರೀ ಇದ ಚಿತ್ರ ಅಂತಲ್ಲ, ಒಂದು ಸೌಂಡ್ ಇರ್ಬೋದು, ಒಂದು ಮ್ಯೂಸಿಕ್ ಇರ್ಬೋದು, ಒಂದು ಲೈಟ್ ಇರ್ಬೋದು, ಅಥವಾ ಏನೋ ಇರ್ಬೋದು. ಆ ಆ ಒಂದು ಲೆವೆಲ್ಗಿಂತ ಕಡಿಮೆ ಇದ್ದಾಗ ಆವಾಗ ಮೈಂಡ್ ಕಾನ್ಶಿಯಸ್ ಮೈಂಡ್ ತಗೊಳಲ್ಲ, ಸಬ್ ಕಾನ್ಶಿಯಸ್ ಮೈಂಡ್ ತಗೊಳಲ್ಲ. ತಗೊಳಲ್ಲ ಅಂದ ತಕ್ಷಣ ಅದು ಏನು ಎಫೆಕ್ಟ್ ಆಗಿಲ್ಲ ಅಂತಲ್ಲ. ಆದ್ರೆ ಪ್ರಜ್ಞಾಪೂರ್ವಕವಾಗಿ ಈ ಸಂದೇಶ ನೋಡೋ ಸಾಧ್ಯವಿದ್ದಿದ್ರು ಕೂಡ ಅವು ನಮ್ಮ ಮೇಲೆ ಪರಿಣಾಮ ಬೀರ್ತವೆ. ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ಬಿಡುತ್ತೆ ಸಬ್ಲಿಮಿನಲ್ ಮೆಸೇಜ್ಗಳನ್ನ. ಇದನ್ನ ನಾವು ಮನುಷ್ಯ ಮನುಷ್ಯರ ನಡುವೆ ಕಳಿಸಿರ್ತೀವಿ, ಇವತ್ತಿಗೂ ಕಳಿಸ್ತಿದ್ವಿ, ಮುಂದಿನೂ ಕಳಿಸ್ತೀವಿ. ಆದ್ರೆ ಕರೆಕ್ಟಾಗಿ ಒಬ್ಬರನ್ನ ಅರ್ಥ ಮಾಡ್ಕೊಂಡ್ರೆ ಅವ್ರು ಯಾವ ತರ ಸಬ್ಲಿಮಿನಲ್ ಕಳಿಸ್ತಾ ಇದ್ದಾರೆ ಅನ್ನೋದು ಆ, ಗೊತ್ತಾಗ್ತಾ ಬರುತ್ತೆ. ಮತ್ತು ನೆಕ್ಸ್ಟ್ ನಾವು ಅಬ್ಸಲ್ಯೂಟ್ ಥ್ರೆಶೋಲ್ಡ್ ಮಟ್ಟದ ಬಗ್ಗೆ ಮಾತಾಡಿದೆ. ಅದು ಏನು ಅಂತಂದ್ರೆ, ಅದೇ ಒಂದು ಸಂಪೂರ್ಣ ಮಿತಿಯ ಪತ್ತೆ ಹಚ್ಚಬಹುದಾದ ಚಿಕ್ಕ ಮಟ್ಟದ ಪ್ರಚೋದನೆ. ಇಷ್ಟು ತೋರಿಸಿದ್ರೆ ನಿನಗೆ ಈ ಇಷ್ಟು ಈ ಈ ಈ ಸಮಯದ ತನಕ ಈ ಒಂದು ಚಿತ್ರ ತೋರಿಸಿದ್ರೆ ನಿಂಗೆ ಅದೇನು ಅಂತ ಅರ್ಥ ಆಗುತ್ತೆ, ಅಥವಾ ಇಷ್ಟು ಈ ಸಮಯದ ತನಕ ನಿಂಗೆ ಆ ಮ್ಯೂಸಿಕ್ ಕೇಳಿಸಿದ್ರೆ ಅದು ಏನು ಅಂತ ಅರ್ಥ ಆಗುತ್ತೆ. ಬಟ್ ನೀ ಅಷ್ಟ್ರೊಳಗಡೆನೆ ಅದನ್ನ ಕೇಳಿಸೋದು ಆ ಥರ ಮಾಡಿದ್ರೆ ನಿಂಗೆ ಏನೂ ತಲೆಗೆ ಹೋಗಲ್ಲ ಅಂತ. ಆದ್ರೂ ಕೂಡ ತಲೆಗೆ ಹೋಗಿಲ್ಲ ಅಂತ ಅನಿಸಿದ್ರು ಕೂಡ ಅವು ನಮ್ಮ ಸಬ್ ಕಾನ್ಶಿಯಸ್ಗೆ ಎಂಟರ್ ಆಗಿರುತ್ತೆ. ಅದನ್ನ ಇಲ್ಲಿ ಹೇಳ್ತಾ ಇರೋದು.
ಇದು ಯಾವ ತರ ಪ್ರಚೋದನೆ ಇರ್ಬೋದು, ಧ್ವನಿ ಇರ್ಬೋದು, ಸ್ಪರ್ಶ ಇರ್ಬೋದು, ಟಚ್ ಇರ್ಬೋದು, ಗೊತ್ತಿಲ್ಲಾರ್ದಂಗೆ ಟಚ್ ಮಾಡ್ತಾರೆ ಕೆಲವೊಬ್ರು, ರುಚಿ ಇರ್ಬೋದು, ದೃಷ್ಟಿ ಇರ್ಬೋದು, ವಾಸನೆ ಸೇರಿದಂತೆ ಮಾನವ ಇಂದ್ರಿಯಗಳು ಕಂಡುಹಿಡಿಯಬಹುದಾದ ಯಾವುದೇ ಪ್ರಚೋದನೆಗೆ ಇದು ಅನುಭವ ಅನ್ ಅನ್ವಯಿಸುತ್ತೆ. ಉದಾಹರಣೆಗೆ ಈಗ ಸೌಂಡ್ ಡಿಟೆಕ್ಷನ್ ಅಂತ ಕರೀತಾರೆ, ಆಯ್ತಾ? ಬೇರೆ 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 ಲೆವೆಲಲ್ಲಿ ಮೆಲ್ಲಕ್ಕೆ ವಾಲ್ಯೂಮ್ ರೈಸ್ ಮಾಡ್ತಾ ಈ ಲೆವೆಲಿಗೆ ಕೇಳುತ್ತಾ, ಈ ಲೆವೆಲಿಗೆ ಕೇಳುತ್ತಾ ಅಂತ ಒಂದ್ ಲೆವೆಲ್ಗೆ ಅದು ಕೇಳಕ್ ಸ್ಟಾರ್ಟ್ ಆಗುತ್ತೆ, ಎಷ್ಟೋ ಒಂದು ಟ್ವೆಂಟಿ ಡೆಸಿಬಲ್ ತರ್ಟಿ ಡೆಸಿಬಲ್ಗೆ. ಬಟ್ ನೀವು ಅದಕ್ಕಿಂತ ಕಡಿಮೆ ಮಾಡ್ತಾ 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 ಹೋದಾಗ ಅದು ಏನೋ ಕೇಳ್ದಂಗೆ ಆಗುತ್ತೆ, ಆದ್ರೂ ಕೇಳ ಕೇಳಿರಲ್ಲ ಅಂತ ಹೇಳ್ತಾರಲ್ಲ ಕೆಲವೊಬ್ರು, ಭಾಳ ಕಡಿಮೆ ಕೇಳ್ತಾ ಇದೆ ಅಂತ. ಸೊ ಆ ಒಂದು ಲೆವೆಲ್ಗೆ ನಾವು ಎ ಟಿ ಎಲ್ ಅಂತ ಕರಿತೀವಿ ಅಥವಾ ಅಬ್ಸಲ್ಯೂಟ್ ಥ್ರೆಶೋಲ್ಡ್ ಲೆವೆಲ್ ಅಂತ ಕರಿತೀವಿ. ಅದನ್ನು ನಾನು ಈ ಒಂದು ಪ್ಯಾರಾಗ್ರಾಫಲ್ಲಿ ಹೇಳಿದೆ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಒಂದು ಹಿಸ್ಟ್ರಿನ ತಂದಿದ್ದೀನಿ. ಇಲ್ಲೊಬ್ಬ ವ್ಯಕ್ತಿಯನ್ನು ನೀವು ನೋಡ್ತಾ ಇರ್ಬೋದು, ಇವ್ರ ಹೆಸರು ಮಾರ್ಕೆಟಿಂಗ್ ರಿಸರ್ಚರ್, ಮಾರುಕಟ್ಟೆ ಸಂಶೋಧಕರಾಗಿರ್ತಾರೆ, ಜೇಮ್ಸ್ ವಿಕಾರಿ ಅಂತ. ಇವರು ಉಪಪ್ರಜ್ಞೆ ಮನಸ್ಸಿನ ಶಕ್ತಿಯನ್ನು ಪರೀಕ್ಷಿಸಲು ನೈನ್ಟೀನ್ ಫಿಫ್ಟಿ ಸೆವೆನ್ನಲ್ಲಿ ಏನ್ ಮಾಡ್ತಾರೆ, ಒಂದು ಥಿಯೇಟರ್ ಇರುತ್ತೆ ನ್ಯೂ ಜೆರ್ಸಿಯಲ್ಲಿ, ಚಲನಚಿತ್ರ ನೋಡೋಂಥ ಥಿಯೇಟರ್. ಆ ಥಿಯೇಟ್ರಲ್ಲಿ ಹಿಂಗೆ ಮೂವಿ ಬರೋದು ಹಿಂಗೆಲ್ಲ ಮಾಡ್ತಿರುತ್ತಲ್ಲ, ಅವಾಗ ಆ್ಯಡ್ ಆ್ಯಡನ್ನು ತೋರಿಸ್ಬೇಕೀಗ. ಈಗ ಮಧ್ಯ ಮಧ್ಯದಲ್ಲಿ ಇಂಟರ್ವಲ್ ಬಂದಾಗ ಆ್ಯಡ್ ಎಲ್ಲ ಬರ್ತಿರ್ತವೆ ಮೂವಿ ಒಳಗಡೆ. ಇವ್ರೇನ್ ಮಾಡಿದ್ರು, ಡ್ರಿಂಕ್ ಕೋಕಾ ಕೋಲಾ ಮತ್ತೆ ಈಟ್ ಪಾಪ್ಕಾರ್ನ್ ಅನ್ನೋ ಒಂದು ಫ್ರೇಮು ಯಾವುದೋ ಒಂದು ರ್ಯಾಂಡಮ್ ಆ್ಯಡ್ ಅಥವಾ ರ್ಯಾಂಡಮ್ ಮೂಮೆಂಟ್ ಅಲ್ಲಿ ಬಂತು. ಈ ಫ್ರೇಮ್ನ ಅವರಿಗೆ ತೋರಿಸ್ಲಿಲ್ಲ, ಇದನ್ನ ಒಂದು ಒಂದ್ ನಿಮಿಷ ತೋರ್ಸೋದು, ಎರಡು ನಿಮಿಷ ತೋರ್ಸೋದು ಹಿಂಗ್ ಮಾಡ್ಲಿಲ್ಲ ಅವರು. ಏನ್ ಮಾಡಿದ್ರು, ಒಂದನೇ ಮೂರ್ ಸಾವಿರದ ಮೂರ್ ಸಾವಿರ ಸೆಕೆಂಡ್ ಒಂದನೇ ಭಾಗದ ಸೆಕೆಂಡ್ ಅಲ್ಲಿ ತೋರಿಸ್ತಾರೆ. ಅಂದ್ರೆ ತುಂಬಾ ಶಾರ್ಟ್ ಪೀರಿಯಡ್ ಆಫ್ ಟೈಮ್, ಒಂಥರ ಮೈಕ್ರೋ ಸೆಕೆಂಡ್ ಅಲ್ಲ, ಮಿಲಿ ಸೆಕೆಂಡ್ಸ್ ಅಲ್ಲಿ ಅದು ಹೋಗ್ಬಿಡುತ್ತೆ, ಕಣ್ಮುಂದೆ ಬಂದು ಹೋಗ್ಬಿಡುತ್ತೆ ಅದು. ಜಸ್ಟ್ ಒಂದು ಪಾಪ್ಕಾರ್ನ್ ಇಂದ ಒಂದು ಏನೋ ಕೋಕಾ ಕೋಲಾ ಚಿತ್ರ ಬಂದು ಹೋಗ್ಬಿಡುತ್ತೆ. ಇದು ಜಾಗೃತ ಮನಸ್ಸಿಗೆ ನೋಂದಾಯಿಸಲು ತುಂಬಾ ವೇಗವಾಗಿತ್ತು. ಅಂದ್ರೆ ನಮ್ಮ ಕಾನ್ಶಿಯಸ್ ಮೈಂಡಿಗೆ ನೋಡಕ್ಕೆ ತುಂಬಾ ಲೈಕ್ ಲೇಟ್ ಅದು, ಆಯ್ತಾ? ಏನಪ್ಪ ಇದು ಕಣ್ಮುಂದೆ ಬಂದ್ ಹೋಯ್ತು ಅಂತ ಕೆಲವೊಬ್ರು ಕೆಲವೊಬ್ರು ಅದನ್ನ ನಂಗೆ ಗೊತ್ತೇ ಆಗಿಲ್ಲ ಅದು ಅಂತ ಹೇಳಿ ಅಂದ್ ಅಂದ್ರು ಕೂಡ ಅಂದ್ಬಿಡ್ಬೋದು. ಆದ್ರೆ ಹಂಗಂದ್ರು ಕೂಡ ಉಪಪ್ರಜ್ಞೆಗೆ ಮನಸ್ಸಿಗಲ್ಲ ಅದು. ಆಕ್ಚುಲಿ ಉಪಪ್ರಜ್ಞೆಗೆ ತಗೊಂಡ್ಬಿಟ್ಟಿರುತ್ತೆ ಅದು, ಸಬ್ ಕಾನ್ಶಿಯಸ್ ಡೈರೆಕ್ಟ್ ಆಗಿ ತಗೊಂಡ್ಬಿಟ್ಟಿರುತ್ತೆ ಈ ಸಬ್ಲಿಮಿನಲ್ ಮೆಸೇಜ್. ಆಮೇಲೆ ಏನಾಯ್ತು ಇದ್ರ ಫಲಿತಾಂಶ ಈ ತರ ತೋರಿಸಿದ್ದಕ್ಕೆ, ಕೊಕ್ಕೋಲಾ ಮಾರಾಟದಲ್ಲಿ ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪಾಯಿಂಟ್ ಒಂದು ಪರ್ಸೆಂಟ್ ಹೆಚ್ಚ ಹೆಚ್ಚಳ ಆಯ್ತು. ಆ ಥಿಯೇಟರ್ ಪಾಪ್ಕಾರ್ನ್ ಮಾರಾಟದಲ್ಲಿ ಐವತ್ತೇಳು ಪರ್ಸ್ ಪಾಯಿಂಟ್ ಎಂಟು ಪರ್ಸೆಂಟ್ ಏರಿಕೆ ಆಯ್ತು ಅಂತ ಹೇಳಿ ಅವರು ಹೇಳಿದ್ರು. ಮತ್ತೆ ಇದಕ್ಕೆ ನಾವು ಫೇಮಸ್ ಆಗಿ ಸಬ್ಲಿಮಿನಲ್ ಅಡ್ವರ್ಟೈಸಿಂಗ್ ಅಥವಾ ಸಬ್ಲಿಮಿನಲ್ ಜಾಹೀರಾತು ಅಂತ ಪರಿಕಲ್ಪನೆಗೆ ಜನ್ಮ ನೀಡಿತು ಅಂತ. ಆಮೇಲೆ ಸ್ವಲ್ಪ ವರ್ಷಗಳಾದ್ಮೇಲೆ ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಈ ತರ ಪ್ರಯೋಗ ಮಾಡಿಲ್ಲ, ಇದು ವರ್ಕ್ ಆಗಲ್ಲ ಅಂತ ಹೇಳಿ ಮತ್ತೆ ಏನೋ ಒಂದು ಹೋಕ್ಸ್ ಬಂದಿತ್ತು. ಆದ್ರೆ ಇದು ನಿಜನೋ ಸುಳ್ಳು ಅಂತ ಇವತ್ತಿಗೂ ನಿಮಗೆ ಗೊತ್ತಿಲ್ಲ. ಆದರೆ ಈ ಸಬ್ಲಿಮಿನಲ್ ಅಡ್ವರ್ಟೈಸ್ಮೆಂಟ್ ಅನ್ನೋದು ಈ ಒಂದು ಇವ್ರು ಮಾಡಿದ ಎಕ್ಸ್ಪೆರಿಮೆಂಟ್ ಇಂದ ಬೇರೆ ಬೇರೆ ಕಂಪ್ನಿಗಳು ಮಾಡ್ತಾ ಮಾಡ್ತಾ ಬಂದ್ವು. ಸೊ ಆ ತರ ಅವರು ಅವ್ರು ಏನ್ ಅನ್ಕೊಂಡಿದ್ರು, ಈ ತರ ಪ್ಲಸಿಬೋ ತರ ವರ್ಕ್ ಆಗುತ್ತಿದು ಅಂತ ಹೇಳಿ. ಅಂದ್ರೆ ತುಂಬಾ ತೋರ್ಸಕ್ ಹೋಗ್ಬಾರ್ದು. ಕೆಲವೊಬ್ರು ಹೇಳ್ತಾರಲ್ಲ, ತುಂಬಾ ಒಂದು ವಸ್ತು ಇದು ಕೆಲವು ಸಿಕ್ಬಿಟ್ರೆ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಅದು ಫ್ಲಾಶ್ ತರ ಬಂದೋಗ್ಬಿಡ್ಬೇಕು. ಈ ಜೀವನದಲ್ಲಿ ಯಾವತ್ತಿಗೂ ನಾವು ನಮಗೆ ಬೇಕಾಗಿರೋದು ಕಾಸ್ಟ್ಲಿ ಆದ ವಸ್ತುಗಳು. ಯಾವಾಗ್ಲೂ ಸಿಗುವಂತ ವಸ್ತುಗಳಿಗೆ ನಾವು ಯಾವತ್ತು ಏನೋ ಗಮನ ಕೊಡೋದಿಲ್ಲ. ಫ್ಲ್ಯಾಶ್ ಆಗಿ ಬಂದಂಥದ್ದು, ಕಣ್ಮುಂದೆ ಹಾದು ಹೋದಂಥ ಒಂದು ಅಬೌಧಿಕ ಕಲ್ಪನೆ ಥರ ಒಂದು ನನಗೆ ಸಿಗ್ತಕ್ಕಂಥ ಕೋಲ್ಮಿಂಚಿನ ಥರ ಬಂತಕ್ಕಂಥ ಒಂದು ಆಸೆಗೆ ಯಾವತ್ತಿಗೂ ನಾವು ಹಿಂದೆ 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 ಹೋಗ್ತಾ ಇರ್ತೀವಿ. ಸೊ ಆ ಥರ ಇಲ್ಲಿ ನಾನು ಕೆಲವೊಂದು ಅಡ್ವರ್ಟೈಸ್ಮೆಂಟ್ಗಳು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿದಾಗ ಎಕ್ಸಾಂಪಲ್ಗಳು ಕೊಡಬೇಕು ಅಂತ ನಾನು ತಂದಿದ್ದೀನಿ. ಇಲ್ಲಿ ಬಾಸ್ಕಿನ್ ರಾಬಿನ್ಸ್ ಅಂತ ನಾವು ಒಂದು ಐಸ್ ಕ್ರೀಮನ್ನ ಕಂಪ್ನಿಯನ್ನ ಕೇಳಿರ್ತೀವಿ, ನೀವು ತಿಂದಿರ್ತೀರ ಬೇಕಿದ್ರೆ. ಈ ಬಾಸ್ಕಿನ್ ರಾಬಿನ್ಸ್ ಅನ್ನೋದು ಈ ಒಂದು ಚಿತ್ರನ ನೋಡಿ ನೀವು, ಲೋಗೋ ಅವ್ರದ್ದು, ಇದರಲ್ಲಿ ಸಬ್ಲಿಮಿನಲ್ ಅಡ್ವರ್ಟೈಸ್ಮೆಂಟ್ ಅವರು ಕೊಡ್ತಾ ಇದ್ದಾರೆ. ಆಕ್ಚುಲಿ ಇವಾಗ ಇವಾಗ ನೀವು ಸ್ಕ್ರೀನ್ ನೋಡ್ತಾ ಇದ್ರೆ ನಿಮಗೂ ಅದು ಬರ್ತಾ ಇರುತ್ತೆ ಸಬ್ ಸಬ್ಲಿಮಿನಲ್ ಮೆಸೇಜ್. ಅದು ಏನು ಅಂತ ನೋಡಿದ್ರೆ ಸ್ವಲ್ಪ ನೀವು ತಲೆ ಉಪಯೋಗಿಸಿ ನೋಡ್ಬಿಟ್ರೆ ಕಲರ್ ಎಲ್ಲ ಬ್ಲೂ ಇದೆ, ಇದು ಇವೆರಡು ಮಾತ್ರ ಪಿಂಕ್ ಇದೆ. ಅದನ್ನ ಸರಿಯಾಗಿ ನೋಡಿದ್ರೆ ಥರ್ಟಿ ಒನ್ ಅಂತ ನಂಬರ್ ಕಾಣುತ್ತೆ ಇಲ್ಲಿ, ಮೂವತ್ತೊಂದು ಅಂತ. ಇದನ್ನ ನಾನು ಹೇಳಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ಇವ್ರು ಏನೋ ಸುಮ್ಮನೆ ಕಲರು ಕಾಂಬಿನೇಷನ್ ಅಂತೇಳಿ ಅನ್ಕೊಂಡಿರ್ಬೋದು ಆಕ್ಚುಲಿ, ಆಯ್ತಾ, ಸುಮ್ಮನೆ ಕಾಂಬಿನೇಷನ್ ಹಿಂಗೆ ಮಾಡಿರ್ಬೋದು ಅಂತ. ಆದ್ರೆ ಕೆಲವೊಂದ್ಸಲ ನಾವು ಹಿಂಗೆ ಹೊರಗಡೆ ಹೋಗ್ತಿರ್ತೀವಿ, ರೋಡಲ್ಲಿ ಅಕಸ್ಮಾತ್ ಇದೇನೋ ದೊಡ್ಡ ಬೋರ್ಡಲ್ಲಿ ಎಲ್ ಇ ಡಿ ಸ್ಕ್ರೀನಲ್ಲಿ ಈ ತರ ಒಂದ್ ಏನಾದ್ರು ಬಂದಿದೆ ಅಥವಾ ಮಾಲಲ್ಲಿ ಹೋಗಿದ್ರೆ ನಮ್ಮ ಮನಸ್ಸು ನೋಡಿರ್ ನೋಡಿರುತ್ತೆ. ಕಾನ್ಶಿಯಸ್ ಮನಸ್ಸಿಗೆ ಗೊತ್ತಿರಲ್ಲ ಏನಿದು ಸುಮ್ಮನೆ ಕಲರ್ ಅಂತ. ಸಬ್ ಕಾನ್ಶಿಯಸ್ ಮನಸ್ಸಿಗೆ ಇದೇನೋ ಕಲರ್ ಚೇಂಜ್ ಇದೆ, ಈ ಕಲರಲ್ಲಿ ಮೂವತ್ತೊಂದು ಅಂತ ನಂಬರ್ ಇದೆ ಅಂತ ನೋಡಿರುತ್ತೆ, ಆಯ್ತಾ. ಇದು ನಮಗೆ ಕಾನ್ಶಿಯಸ್ ಆಗಿ ಗೊತ್ತಾಗಲ್ಲ, ಯಾವತ್ತೂ ಗೊತ್ತಾಗಲ್ಲ. ನಾವು ದಿನ ಕಾರಲ್ಲಿ ಹೋಗ್ತಿರ್ಬೋದು, ಮಾಲಲ್ಲಿ ಈ ಚಿತ್ರ ನೋಡಿರ್ಬೋದು ಆಕ್ಚುಲಿ ಈ ಕಂಪ್ನಿದು. ಆದ್ರೆ ಈ ಮೂವತ್ತೊಂದು ಅನ್ನೋದು ಏನು ಏನು ಏನ್ ಬಿಂಬಿಸುತ್ತೆ, ಈ ಅಡ್ವರ್ಟೈಸ್ಮೆಂಟ್ ಮಾಡುವಾಗ ಈ ಕಂಪ್ನಿಯವರು ಮೂವತ್ತೊಂದು ಫ್ಲೇವರ್ನ ಐಸ್ ಕ್ರೀಮ್ ಅನ್ನ ಮಾಡ್ತಿದ್ರು. ಆ ಒಂದು ಇಂಟೆಲಿಜೆಂಟ್ ಆಗಿ ಆ ಒಂದು ಮೆಸೇಜ್ನ ಕೊಡ್ತಾ ಇದ್ದಾರೆ ಜನರಿಗೆ. ಅದು ಅದು ಜನರಿಗೆ ಮನಸ್ಸಿಗೆ ಅದು ತಗೊಳ್ತಾ ಇದೆ ಆಕ್ಚುಲಿ, ಆಯ್ತಾ. ಇನ್ನೊಂದು ಎಕ್ಸಾಂಪಲ್ ಫೆಡೆಕ್ಸ್ ಅಂತ, ಇದು ಬಹಳ ಫೇಮಸ್ ಕೊರಿಯರ್ ಸರ್ವಿಸು. ಈ ಫೆಡೆಕ್ಸ್ ನಾವು ನೋಡಿದಾಗ ಶಿಪ್ಪಿಂಗ್ ಎಲ್ಲ ಸರ್ವಿಸ್ ಮಾಡುತ್ತಲ್ಲ, ನಾವು ಈ ಲೋಗೋ ಏನಪ್ಪ ಇದು ಸುಮ್ಮನೆ, ಇದು ಕೂಡ ಸಿಂಪಲ್ ಅಂತ ನಾವು ಅನ್ಕೊಂಡಿರ್ಬೋದು. ಆದ್ರೆ ಮತ್ತೆ ನಮ್ಗನ್ಸೋ ಎರಡು ಕಲರ್, ಒಂದು ಬ್ಲೂ ಇದೆ, ಒಂದು ಆರೆಂಜ್ ಇದೆ ಅಂತ. ಇವಾಗ ನಾನು ಇನ್ನೊಂದು ಏನು ಹೇಳಕ್ ಹೋಗ್ತೀನಿ, ಇದನ್ನ ಎಲ್ಲ ಕಡೆ ನೋಡಿರ್ತೀವಿ ನಾವು, ಈ ಫೆಡೆಕ್ಸ್ ವಿಮಾನಗಳು ಎಲ್ಲ ಬರ್ತವೆ, ಅಥವಾ ನಾವು ಕಂಟ್ರಿಯಿಂದ ಕಂಟ್ರಿಗೆ ಏನೇನೋ ಇದನ್ನ ಮಾಡ್ತೀವಲ್ಲ ಪಾರ್ಸಲ್ಲು. ಇಲ್ಲಿ ಸರಿಯಾಗಿ ನೋಡಿದ್ರೆ ಇನ್ನೊಂದ್ಸಲ ಝೂಮ್ ಮಾಡಿದಾಗ ನಾವು ಇಲ್ಲಿ ನೋಡಿ ಆ್ಯರೋ ಆ್ಯರೋ ಮಾರ್ಕ್ ಇದೆ ಇಲ್ಲಿ, ಇಲ್ಲಿ ಇದು ಹಿಂಗೆ ಇದು ಆ್ಯರೋ ಮಾರ್ಕ್. ಸೊ ಇದು ನಿಮಗೆ ಕಾಣಲ್ಲ, ಆದ್ರೆ ನಾವು ಕಾಣಲ್ಲ ಅಂದ್ರೆ ಕಾನ್ಶಿಯಸ್ ಮನಸ್ಸಿಗೆ ಕಾಣಲ್ಲ, ಗಮನವಿಟ್ಟು ನೋಡಿದಾಗ ಕಾಣುತ್ತೆ ಈ ಆ್ಯರೋ ಮಾರ್ಕ್. ಆ್ಯರೋ ಅಂದ್ರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗು, ಅಂದ್ರೆ ಡೈರೆಕ್ಷನ್ ಡೈರೆಕ್ಷನ್ ಅಂತ. ಅಂದ್ರೆ ನಾವು ಹಿಂಗೆ ಪಾರ್ಸಲ್ ಮಾಡ್ತೀವಿ ಅನ್ನೋ ಒಂದು ಮೆಸೇಜು ಬಾಯಿಯಿಂದ ಹೇಳ್ದೇನೆ, ಅವ್ರು ನಿಮಗೆ ಡೈರೆಕ್ಟ್ ಹೇಳೋದ್ ಬೇಕಿಲ್ಲ ನಾವು ಪಾರ್ಸಲ್ ಮಾಡ್ತೀವಿ ಹಿಂಗೆಲ್ಲ, ಬಾಯಿಂದ ಹೇಳ್ದೇನೆ ಈ ಒಂದು ಆ್ಯರೋ ಅಲ್ಲೇ ಹೇಳಿ ತೋರಿಸ್ಬಿಟ್ಟಿದ್ದಾರೆ ಅವ್ರು ಆಕ್ಚುಲಿ, ಆಯ್ತಾ. ಇದೊಂದು ಎಕ್ಸಾಂಪಲ್. ನೆಕ್ಸ್ಟ್ ಸ್ನೂಟಿ ಪೀಕಾಕ್ ಅಂತ ಜ್ಯುವೆಲರಿ ಮ್ಯಾನುಫ್ಯಾಕ್ಚರಿಂಗ್ ಒಂದು ಬ್ರ್ಯಾಂಡ್ ಇದೆ. ಇದು ಈ ಸಬ್ಲಿಮಿನಲ್ ಅಡ್ವರ್ಟೈಸ್ಮೆಂಟ್ ಏನಪ್ಪಾ ಅಂತಂದ್ರೆ, ನಾವು ಸರಿಯಾಗಿ ಚಿತ್ರ ನೋಡಿದಾಗ ಮೊದಲು ಇದು ದೊಡ್ಡದಾಗಿ ಹೇರ್ ಸ್ಟೈಲು ಒಂದು ಹುಡುಗಿ ಅಂತ ಅನ್ಸುತ್ತೆ. ಮತ್ತೆ ಇಲ್ಲಿ ಇಲ್ಲಿ ಇನ್ನೊಂದ್ಸಲ ನೋಡಿದಾಗ ಒಂದು ಪಿಕಾಕ್, ಒಂದು ನವಿಲಿನ ಚಿತ್ರ ಕಾಣುತ್ತೆ, ಇಲ್ಲಿ ಒಂದೇನೋ ಆರ್ನಮೆಂಟ್. ಇವರು ಯಾಕೆ ಹಿಂಗ್ ಮಾಡಿದ್ರು ಅಂತಂದ್ರೆ ಎರಡೆರಡು ಸಲ ನೋಡ್ಲಿ ಅಂತ ಜನ. ಯಾಕೆ ಎರಡೆರಡು ಸಲ ನೋಡ್ಬೇಕು? ಒಂದೇ ಸಲ ನೋಡಿದಾಗ ಸುಮ್ಮನೆ ಯಾವ್ದೋ ಒಂದ್ ಒಂದು ಶೇಪ್ ಅಂತ ಸುಮ್ಮನೆ ಆಗಿರ್ತಾರೆ. ಆದ್ರೆ ಎರಡು ಸಲ ನೋಡಿದಾಗ ಪಿಕಾಕ್ ಅನ್ನೋದು ಒಂದು ಸಬ್ಲಿಮಿನಲ್ ಮೆಸೇಜ್. ಪಿಕಾಕ್ ಅಂದ್ರೆ ಏನು? ಒಂದು ಅಲಂಕಾರವಾದ ಒಂದು ಹಕ್ಕಿ ಅದು. ಆ ಒಂದು ಪಿಕಾಕು ಹೆಂಗೆ ಅದ್ರದ್ದು ಗೆರೆ, ಅದರದ್ದು ಒಂದು ಕಿರೀಟ ಈ ಥರ ಎಲ್ಲ ಇರುತ್ತೋ ಹಂಗೆ ವುಮೆನ್ನಿಗೆ ಹೋಲಿಸಿದ್ದಾರೆ ಅದನ್ನ. ಪಿಕಾಕನ ಬ್ಯೂಟಿನ ವುಮೆನ್ನಿಗೆ ಹೋಲಿಸಿ ಆಮೇಲೆ ಅದನ್ನ ಜ್ಯುವೆಲ್ರಿ ತರ, ಇದು ಜ್ಯುವೆಲ್ರಿ ಸಿಂಬಲ್ ಅಂದ್ರೆ ನೋಡೋರಿಗೆ ಇದು ಒಂದು ಜ್ಯುವೆಲ್ರಿ ಮೇಕಿಂಗ್ ಅಂತ ಎಷ್ಟೋ ಅಂದ್ರೆ ಈ ಬ್ರಾಂಡ್ ಫೇಮಸ್ ಇದ್ರು ಕೂಡ ಅದು ಅದನ್ನ ಯೂಸ್ ಮಾಡೋರಿಗೆ ಗೊತ್ತಿದ್ರು ಕೂಡ ಆ ಬ್ಯೂಟಿ ಅನ್ನೋದನ್ನ ಹೇಗೆ ಸಬ್ಲಿಮಿನಲ್ ಸಬ್ಲಿಮಿನಲ್ ಆಗಿ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಪಿಕಾಕ್ ಮತ್ತೆ ಹೆಣ್ಣು ಅನ್ನೋ ಆ ಒಂದು ಕಂಪೇರ್ ಕಂಪ್ಯಾರಿಸನ್ ಮಾಡಿ ಆ ಬ್ಯೂಟಿ ಅನ್ನೋ ಒಂದು ಸಬ್ಲಿಮಿನಲ್ ಮೆಸೇಜ್ನ ನಿಮ್ಮ ಸಬ್ಕಾನ್ಷಿಯಸ್ಗೆ ಇದನ್ನ ಕಳಿಸ್ತಾ ಇದ್ದಾರೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಪೆಪ್ಸಿ ಮತ್ತೆ ಕೋಕೋ ಕೋಲಾ ಒಂದು ಫೇಮಸ್ ರೈವಲ್ರಿ ಅಡ್ವರ್ಟೈಸ್ಮೆಂಟ್ ನೋಡಿದಾಗ ಪೆಪ್ಸಿ ಅವರು ಎಡಗಡೆ ಈ ತರ ಕೊಟ್ಟಿದ್ರು, ವಿಶ್ you scary Halloween ಅಂತ. ಹ್ಯಾಲೋವಿನ್ ಹಬ್ಬದಲ್ಲಿ ಎಲ್ಲ ಹಿಂಗೆ ದೆವ್ವಗಳ ತರ ಮೇಕಪ್ ಮಾಡಿರ್ತಾರಲ್ಲ, ಆ ತರ ಪೆಪ್ಸಿ ಅವರು ಹೆಂಗೆ ಮಾಕ್ ಮಾಡಿದ್ದಾರೆ ಕೋಕೋ ಕೋಲಾ ಅಂತಂದ್ರೆ, ಕೋಕೋ ಕೋಲಾ ರೂಪದಲ್ಲಿ ದೆವ್ವಗಳನ್ನ ದೆವ್ವದಿಂದ ಹೆದರ್ಸ್ತಾ ಇದ್ದೀವಿ ಅಂತ ಹೇಳಿ, ನಿಜವಾದವ್ರು ನಾವು ಒಳಗಡೆ ಇದೀವಿ, ನಾವು ಇದ್ರ ಮೇಲೆ ಹಿಂಗೆ ಮಾಸ್ಕ್ ಹಾಕಿದೀವಿ ದೆವ್ವದ ತರ ಅಂತಂದ್ರೆ ಆ ತರ ಅವ್ರಿಗೆ ಕೆಟ್ಟದಾಗಿ ಬಿಂಬಿಸಿದ್ದಾರೆ ಆಯ್ತಾ, ಹೆದರಿಕೆ ಆಗ್ಬಾರ್ದು ನಿಮ್ಗೆ ಅಂತ. ಅಂದ್ರೆ ಅವ್ರು ದೆವ್ವದ ತರ ನಿಮಗೆ ಹೆದರಿಕೆ ಹೆದರಿಸ್ತಾರೆ, ನಮ್ಮನ್ನ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡುವಂತ. ಇದು ವರ್ಕ್ ಆಗುತ್ತೆ ಆಕ್ಚುಲಿ ಪೆಪ್ಸಿ ಪೆಪ್ಸಿನ ಯೂಸ್ ಮಾಡೋರಿಗೆ. ಆದ್ರೆ ಇದಕ್ಕೆ ಆನ್ಸರ್ ಕೊಡ್ಬೇಕಲ್ಲ ಅಂತ ಅವ್ರ ರೈವಲ್ರಿ ಕೋಕೋ ಕೋಲಾ ಅವರು ಅದನ್ನ ಏನು ಚೇಂಜ್ ಮಾಡಿಲ್ಲ, ಒಂದು ಲೈನ್ನ ಚೇಂಜ್ ಮಾಡಿದ್ದಾರೆ, everybody wants to be a hero ಅಂತ. ಇಲ್ಲಿ ನಮಗೆ ನೋಡಿದ್ರೆ ಇದರಲ್ಲಿ ಏನು ಸಬ್ಲಿಮಿನಲ್ ಮೆಸೇಜ್ ಇದೆ ಅಂತಂದಾಗ, ಎಡಗಡೆ ಚಿತ್ರವನ್ನು ನೋಡಿದಾಗ ಇವರು ಕೋಕೋ ಕೋಲಾವನ್ನ ದೆವ್ವ ತರ ಬಿಂಬಿಸಿ ಅದನ್ನ ಕೆಟ್ಟದಾಗಿ ನಿರೂಪಣೆ ಮಾಡ್ದಂಗೆ ಮಾಡಿದ್ದಾರೆ. ಬಲಗಡೆಯವರು ಪೆಪ್ಸಿಯನ್ನ ಒಂದು ಮಾಕ್ ಮಾಡಿ ನಾವು ರಿಯಲ್ ಹೀರೋ ಆಕ್ಚುಲಿ, ಆದ್ರೆ ಇವರಿಗೂ ಎಲ್ಲರಿಗೂ ಹೀರೋ ಆಗ್ಬೇಕಂತ ಆಸೆ ಇರುತ್ತೆ, ಎಲ್ಲರಿಗೂ ಆ ಥರ ಡಿಸರ್ವ್ ಆಗಕ್ ಆಗಲ್ಲ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಪೆಪ್ಸಿನೇ ಮಾಕ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದ್ಸಲ ನಾವು ಈ ಅಡ್ವರ್ಟೈಸ್ಮೆಂಟ್ನ ಸರಿಯಾಗಿ ನೋಡಿದಾಗ ಕೋಕಾ ಕೋಲಾ ಅಂತ ಇಲ್ಲಿ ಲೇಬಲ್ ಇದೆ, ಬಟ್ ಈ ಈ ಹೆಸರು ಕೋಕಾ ಕೋಲಾ ಅಲ್ಲ, ಕೋಲಾ ಕೋಕಾ ಅಂತ ಇದೆ. ನಾವು ಅದನ್ನು ಸರಿಯಾಗಿ ನೋಡ್ಬೋದು. ಸೊ ಈ ತರ ನಾ ಯಾಕೆ ಇವೆಲ್ಲ ಎಕ್ಸಾಂಪಲ್ ಕೊಟ್ಟೆ ಅಂತಂದ್ರೆ, ಸಬ್ಲಿಮಿನಲ್ಸ್ ಅಂದ್ರೆ ಏನು ಮತ್ತೆ ಸಬ್ಕಾನ್ಷಿಯಸ್ ಮೆಸೇಜ್ ಅಂದ್ರೆ ಏನು ಅಂತ ತುಂಬಾ ಡಿಫ್ರೆಂಟ್ ಇದೆ ಇವೆರಡು. ಇವೆರಡು ಸೇಮ್ ಅಂತ ಅನ್ಕೋಬಾರ್ದು. ಆದ್ರೆ ಎರಡೂ ಎಫೆಕ್ಟ್ ಆಗೋ ಜಾಗ ಮಾತ್ರ ಸಬ್ಕಾನ್ಷಿಯಸ್. ಆದರೆ ಈ ಸಬ್ಕಾನ್ಷಿಯಸ್ಸಿಗೆ ಯಾರು ಯಾವ ತರ ಮೆಸೇಜ್ ಕಳಿಸ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇಷ್ಟೆಲ್ಲ ಹೇಳಿದೆಯಲ್ಲ, ಇದರಿಂದ ಅನುಕೂಲಗಳು ಏನು ಅಂತ ನಾವು ನೋಡಿದಾಗ, ಈ ಸಬ್ಲಿಮಿನಲ್ ಮೆಸೇಜ್ಗಳು ನಮ್ಮ ಮೇಲೆ ಹೆಂಗೆ ಪ್ರಭಾವ ಬೀರ್ತವೆ ನಮ್ಮ ಮೈಂಡ್ ಮೇಲೆ ಅಂತ ನೋಡಿದಾಗ, ಪ್ರಜ್ಞಾಪೂರ್ವಕ ಮನಸ್ಸನ್ನು ಬೈಪಾಸ್ ಮಾಡುವ ಮೂಲಕ ಸಬ್ಲಿಮಿನಲ್ ಸಂದೇಶಗಳು ಕಾರ್ಯನಿರ್ವಹಿಸುತ್ತವೆ. ಅವು ನಿಮ್ಮ ಜೀವನ ಮತ್ತು ನಡವಳಿಕೆಯನ್ನು ನಿಯಂತ್ರಿಸುವ ಉಪಪ್ರಜ್ಞೆ ಮನಸ್ಸಿಗೆ ಹೋಗುತ್ತವೆ. ಅಂದ್ರೆ ನಾ ಹೇಳಿದ್ರೆ ಡೈರೆಕ್ಟ್ ಆಗಿ ಅವು ಸಬ್ ಸಬ್ಕಾನ್ಷಿಯಸ್ ಮೆಸೇಜ್ ತರ ಆಕ್ಟ್ ಆಗಲ್ಲ, ಆದ್ರೆ ಹೋಗೋದು ಮಾತ್ರ ಸಬ್ಕಾನ್ಷಿಯಸ್ ಜಾಗಕ್ಕೆ. ಅವು ಅವರು ನಮ್ಮ ಉಪಪ್ರಜ್ಞೆ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರಬಹುದು ಮತ್ತು ವರ್ತನೆಗಳು ಮತ್ತೆ ನಡವಳಿಕೆ ಮೇಲೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಒಂದು ಬಿಹೇವಿಯರ್ ಸರಿಯಾಗಿ ಆಗ್ತಾ ಇಲ್ಲ, ನಮಗೆ ಯಾವುದೋ ಒಂದು ಹಳೆ ಹಳೆಯ ಕಾಲದಿಂದ ಒಂದು ಈ ಒಂದು ಕೆಟ್ಟ ಚಾಳಿ ಇದೆ, ಹೆಂಗ್ ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಅವಾಗ ನಾವು ಹೇಳ್ತಾ ಅಫರ್ಮೇಷನ್ ಮಾಡು, ಅದು ಮಾಡು, ಇದು ಮಾಡು ಅಂತ. ಆದ್ರೆ ಈ ತರ ಸಬ್ಲಿಮಿನಲ್ಸ್ ಮಾಡೋದು ಕೂಡ ಮಾಡೋದ್ರ ಮೂಲಕ ಕೂಡ ನಮ್ಮ ವರ್ತನೆಗಳ ಮೇಲೆ ಇವು ಇದು ಪರಿಣಾಮ ಬೀರುತ್ತೆ ಅಂತ ನಾವು ಇಲ್ಲಿ ತಿಳ್ಕೋಬಹುದು. ಮತ್ತೆ ಗುರಿಗಳ ಸಾಧನೆ, ಅದೇ ಹೇಳಿದ್ನಲ್ಲ, ಏನೋ ಒಂದು ಗೋಲ್ ಮಾಡ್ಬೇಕಾಗಿರುತ್ತೆ ಜೀವನದಲ್ಲಿ, ಏನೋ ಒಂದು ಸಾಧಿಸ್ಬೇಕಾಗಿರುತ್ತೆ. ಆದ್ರೆ ಅದಕ್ಕೆ ಹೆಂಗೆ ಮೋಟಿವೇಶನ್ ಅಂತಂದಾಗ ಹಿಂದೆ ಯಾರೋ ಇರಬೇಕು, ಯಾವುದೋ ಒಂದು ಶಕ್ತಿ ಇರ್ಬೇಕು, ಯಾವುದೋ ಒಂದು ಫೋರ್ಸ್ ಇರ್ಬೇಕು, ಯಾವುದೋ ಒಂದು ತಳ್ತಾ ಇರ್ಬೇಕು ಹಿಂದೆ. ಆ ಹಿಂದೆ ಅಂದ್ರೆ ಅದು ಮನಸ್ಸಿನ ಆಳದಲ್ಲಿ ಅಂತ. ಆ ಮನಸ್ಸಿನ ಆಳದಲ್ಲಿ ಹೋಗಕ್ಕೆ ಸಬ್ಲಿಮಿನಲ್ ಸಂದೇಶಗಳನ್ನ ರಚಿಸಬಹುದು ಮತ್ತು ನಿಮ್ಮ ಗುರಿಗಳು ಸಹ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಆಮೇಲೆ ಆರೋಗ್ಯಕರ ಆಯ್ಕೆಗಳ ಪ್ರಚಾರಕ್ಕೋಸ್ಕರ ಇಲ್ಲಿ ನೋಡಿ, ಎಲ್ಲರೂ ಇವ ಇವಾಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬೇಕು ಅದನ್ನ ತೋರಿಸ್ತಾರೆ. ಆದರೆ ನಾವು ಏನ್ ಅನ್ಕೊಂಡ್ಬಿಡ್ತೀವಿ, ನಾವು ನಮಗೇನು ಎಫೆಕ್ಟ್ ಆಗಲ್ಲ, ಯಾಕಂದ್ರೆ ನಾವು ಏನು ಗುರಿ ಗುರಿ ಮೇಲೆ ಸಂದ ಇದನ್ನ ಇಟ್ಟಿರ್ತೀವೋ ಗಮನ ಅದ್ರ ಅದಕ್ಕೆ ನಾವು ಮಾಡ್ತೀವಿ ಅಂತ. ಆದ್ರೆ ಅದು ಸುಳ್ಳು. ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಪ್ರತಿಯೊಬ್ಬ ಮನುಷ್ಯರು, ಸೋಷಿಯಲ್ ಮೀಡಿಯಾ ಅಂತಲ್ಲ, ಹೊರಗಡೆ ನೋಡುವಂಥ ಪ್ರತಿಯೊಬ್ಬ ಮನುಷ್ಯರ ಅವರ ಹಾವಭಾವ, ಅವರು ಮಾತಾಡ್ತಕ್ಕಂಥ ರೀತಿ, ಅವರು ಅವರ ಒಂದು ಸ್ಮೈಲು, ಅವರ ಕಣ್ಣು, ಇವೆಲ್ಲವೂ ನಮಗೆ ಒಂದು ರೀತಿಯಾದ ಸಬ್ಲಿಮಿನಲ್ಗಳನ್ನ ಕೊಡ್ತಾ ಇರುತ್ತೆ. ಕೆಲವೊಬ್ರದ್ದು ವೈಬ್ ಅಂತ ಕರೀತಾರಲ್ಲ, ಇದೇ ಅದು ಸಬ್ಲಿಮಿನಲ್. ಅಂದ್ರೆ ಸಬ್ ಕಾನ್ಷಿಯಸ್ಗಿಂತ ಕೆಳಗಿನ ಲೆವೆಲ್. ಅವ್ರ ವೈಬ್ರೇಷನ್ ಚೆನ್ನಾಗಿಲ್ಲ, ಅವ್ರು ನೋಡಿದ ತಕ್ಷಣ ನಂಗೆ ಕೋಪ ಬರುತ್ತೆ ಅಂತ ಕೇಳ್ತಾರೆ. ಕೆಲವೊಬ್ರು ಅವ್ರು ನೋಡಿದ ತಕ್ಷಣ ಅವ್ರಿಗೆ ಅಟ್ರಾಕ್ಷನ್ ಆಗ್ಬಿಡುತ್ತೆ ಅಂತ ಅವನಿಗೆ, ಅವ್ರೇನ್ ಮಾತಾಡ್ತಾರೋ ಅದ ಆ ಮಾತಿನ ಕೇಳ್ಬಿಟ್ರೆ ನಂಗೆ ಆಗ್ಬಿಡುತ್ತೆ. ಯಾಕೆ ಹಂಗಂದಾಗ ಅವ್ರು ಹಾಕೊಳ್ಳೋ ಡ್ರೆಸ್ ಅಥವಾ ಕಾಂಬಿನೇಷನ್ ಏನೋ ಒಂದು ಸಬ್ಲಿಮಿನಲ್ ಮೆಸೇಜ್ ನಿಮ್ಗೆ ಕಳಿಸ್ತಾ ಇರುತ್ತೆ ಆಕ್ಚುಲಿ. ಅದು ನಮಗೆ ಗೊತ್ತಾಗಲ್ಲ, ಯಾಕಂದ್ರೆ ಅದೇ ಹೇಳಿದ್ನಲ್ಲ, A T L absolute threshold ಲೆವೆಲ್ಗಿಂತ ಕಡಿಮೆ ಇರೋದು. ಈ ತರ ಏನಾದರೂ ನಮಗೆ ಕೆಟ್ಟ ಸಂದೇಶಗಳು ಅವರು ಕಳಿಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಆ ಥರ ಮಾಡಿದ್ರೆ ನಿಜವಾಗ್ಲೂ ಅದು ನಮಗೆ ಬಡಿಯುತ್ತೆ. ಒಳ್ಳೆ ಸಂದೇಶಗಳು ಅಂತಂದ್ರೆ ಅದು ನಿಜವಾಗ್ಲೂ ನಮಗೆ ಫೀಲ್ ಆಗುತ್ತೆ ಅದು ಆಕ್ಚುಲಿ. ಸ್ವಯಂ ಸುಧಾರಣೆ ಅಂದ್ರೆ ಸೆಲ್ಫ್ ಡೆವಲಪ್ಮೆಂಟ್ ಮಾಡೋಕ್ಕೆ ನಾವು ಕೆಲವೊಂದ್ಸಲ ಫೋರ್ಸ್ಫುಲ್ ಆಗಿ ನಾವು ಸಬ್ಲಿಮಿನಲ್ ಮೆಸೇಜ್ಗಳನ್ನ ಮಾಡ್ಕೋಬಹುದು ಈ ಸೆಲ್ಫ್ ಡೆವಲಪ್ಮೆಂಟ್ಗಳಿಗೋಸ್ಕರ ಆಯ್ತಾ. ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಬರ್ಬೇಕಂದ್ರೆ ಈ ಥರ ಮಾಡ್ಬೋದು. ವಿಶ್ರಾಂತಿ ಅಂದ್ರೆ ತುಂಬಾ ನಮಗೆ ಏನು ಗಲಾಟೆ ಇದೆ ಹೊರಗಡೆ ಮೈಂಡ್ ಅಥವಾ ಒಳಗಡೆನೆ ಗಲಾಟೆ ಇದೆ, ಈ ಒಂದಿಂದ ನಾವು ಪರಮ ಶಾಂತಿ ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಆಡಿಯೋಗಳಲ್ಲಿ ಸಬ್ ಕಾನ್ಷಿಯಸ್ ಆಡಿಯೋಗಳನ್ನಂತ ನೀವು ಯೂಟ್ಯೂಬಲ್ಲಿ ನೋಡಿದಾಗ ಎಷ್ಟೋ ಒಂದು ಕಡೆ ಈ ಅಟ್ರಾಕ್ಟ್ ಒಬ್ರು ಪರ್ಸನ್ನಿಗೆ ಅಂತ ಹೇಳಿ ಹಿಂದೆ ಜುಳು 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 ಅಂತ ಹರಿಯೋ ಒಂದು ಸೌಂಡು, ಈ ಥರ ಎಲ್ಲ ಒಂದು ನಾವು ಕೇಳ್ತಿರ್ತೀವಿ. ನಮಗೆ ನೋಡ ನೋಡುವಾಗ ಸಿಂಪಲ್ ಅನ್ಸ್ಬೋದು, ಏನಪ್ಪ ಇದು ಸುಮ್ಮನೆ ನೀರಿನ ಸೌಂಡು ಹಿಂದೆ ಹೇಳಿ ಏನೋ ಬರುತ್ತಿದ್ರೆ ಈ ಸೌಂಡಿಂದ ಹೆಂಗ ಒಬ್ರನ್ನ ಅಟ್ರಾಕ್ಟ್ ಮಾಡ್ಬೋದು ಅಂತ. ಇಲ್ಲೇ ಇರೋದು ಟ್ವಿಸ್ಟ್. ಸೌಂಡಿಂದ ಒಬ್ಬರನ್ನ ಅಟ್ರಾಕ್ಟ್ ಮಾಡೋಕ್ಕಾಗಲ್ಲ, ಅಥವಾ ಸೌಂಡಿಂದ ಒಂದು ಏನೋ ಒಂದು ಮನಿನ ಅಥವಾ ಏನೋ ಅಟ್ರಾಕ್ಟ್ ಮಾಡೋಕ್ಕಾಗಲ್ಲ. ಆದರೆ ಆ ಸೌಂಡಲ್ಲಿ ಬರ್ತಕ್ಕಂಥ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಏನೋ ಒಂದು ಬರುತ್ತೆ, ಅದು ಅದು ಏನು ಅಂತ ನಮಗೆ ಗೊತ್ತಾಗಲ್ಲ. ಯಾಕಂದ್ರೆ ಅದಕ್ಕೆ ಅದಕ್ಕೆ ಹೇಳೋದು ಇದಕ್ಕೆ ಸಬ್ಲಿಮಿನಲ್. ಸಬ್ಲಿಮಿನಲ್ ಅಂದ್ರೆ ಗೊತ್ತಾಗಲ್ಲ, ಅದು ಲಿಮಿನಲ್ ಲೆವೆಲ್ಗಿಂತ ಕೆಳಗಡೆ ಇರ್ತದೆ ಅದು. ಆದ್ದರಿಂದ ಒಂದು ವಿಶ್ರಾಂತಿ ಅಥವಾ ಈ ಒಂದು ಒಂದು ವಸ್ತುವಿನ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು, ಆದ್ರೆ ಅದ್ರ ಮೇಲೆ ಅಬ್ಸೆಷನ್ ಬರಬಾರ್ದು ಅಂತೇಳಿ ಬ್ಯಾಕ್ಗ್ರೌಂಡ್ ಅಲ್ಲಿ ಮಾಡ್ತಕ್ಕಂಥ ಒಂದು ವಿಶ್ರಾಂತಿ ಕೊಡ್ತಕ್ಕಂಥ ಒಂದು ಅನುಕೂಲ. ಇನ್ನೊಂದು ವರ್ಧಿತ ಪ್ರೇರಣೆ ಅಂತಂದ್ರೆ ನಮಗೆ ಮೋಟಿವೇಶನ್ ಬೇಕು, ಜಾಸ್ತಿಯಾಗಿ ಮೋಟಿವೇಶನ್ ಇಲ್ಲ ಏನೋ ಮಾಡೋಕ್ಕೆ ಅಂತಂದಾಗ ಈ ಒಂದು ಆವರ್ತನಗಳು, ಈ ಒಂದು ಕೆಲವೊಂದು ಫ್ರೀಕ್ವೆನ್ಸಿ ಅಂತ ಕರೀತಾರೆ, ಈ ಯೂಟ್ಯೂಬಲ್ಲಿ ಜಾಸ್ತಿ ಸಿಗ್ತವೆ ಈ ಥರ ಸಬ್ ಸಬ್ಲಿಮಿನಲ್ ಮೆಸೇಜ್ಗಳು, ಫೋರ್ ಟ್ವೆಂಟಿ ಏಟ್ ಹರ್ಟ್ಸು, ಆ ಹರ್ಟ್ಸು, ಈ ಹರ್ಟ್ಸ್ ಅಂತ ಕೆಲವೊಂದು ಹಾಕಿರ್ತಾರಲ್ಲ, ಒಂದೊಂದು ಫ್ರೀಕ್ವೆನ್ಸಿಗೆ ಒಂದೊಂದು ಥರದ ಫೀಲಿಂಗನ್ನು ಬ ಬರ್ಸಕ್ಕಂಥ ಒಂದು ಕೆಪಾಸಿಟಿ ಇದೆ ಆ ಸೌಂಡಿಗೆ. ಆ ಒಂದು ಫೀಲಿಂಗ್ ನಮ್ಮ ಒಳಗಡೆ ಸಬ್ಲಿಮಿನಲ್ ಮೆಸೇಜ್ಗಳನ್ನು ಕೊಡುತ್ತೆ. ಪಾಸಿಟಿವಿಟಿ ಬೇಕಂದ್ರೆ ಕೆಲವೊಂದು ಮ್ಯೂಸಿಕ್ಗಳು, ಈ ಥರ. ಕೆಲವೊಬ್ಬರಿಗೆ ಶ್ಲೋಕಗಳನ್ನು ಕೇಳೋದ್ರಲ್ಲಿ ಸಬ್ಲಿಮಿನಲ್ ಮೆಸೇಜು, ಕೆಲವೊಬ್ಬರಿಗೆ ಯಾವುದೋ ಒಂದು ಸಾಂಗನ್ನು ಕೇಳೋದು, ಕೆಲವೊಬ್ಬರಿಗೆ ಸುಮ್ಮನೆ ಸೈಲೆಂಟಾಗಿ ಏನೋ ಒಂದು ಮ್ಯೂಸಿಕ್ ಕೇಳೋದು. ಸೊ ಈ ಥರ ಡಿಫ್ರೆಂಟ್ ಟೈಪ್ ಆಫ್ ಮ್ಯೂಸಿಕ್ಕಿಗೆ ಅವರು ಅಡಿಕ್ಟ್ ಆಗಿರ್ತಾರೆ. ಈ ಅಡಿಕ್ಷನ್ ಯಾಕೆ ಅಂದರೆ ಅವರಿಗೆ ಅದು ಇಂಡೈರೆಕ್ಟಾಗಿ ಸಬ್ಲಿಮಿನಲ್ ಮೆಸೇಜ್ನ ಕಳಿಸ್ತಾ ಇರುತ್ತೆ ಅಂತ. ಮತ್ತೆ ತುಂಬ ಇಂಪಾರ್ಟೆಂಟು, ನಾನು ಸಬ್ಲಿಮಿನಲ್ ಮೆಸೇಜ್ಗೆ ಒಳಪಟ್ಟಿದ್ದೇನೆ ಅಂತ ಹೆಂಗೆ ತಿಳಿಯೋದು? ಈಗ ಯಾರಾದ್ರೂ ನನ್ನ ಜೊತೆಗೆ ನಾನು ಮಾತಾಡ್ತಿರ್ತೀನಿ, ಅಥವಾ ಇಷ್ಟು ಇಷ್ಟು ವರ್ಷಗಳಿಂದ ನಾನು ಯಾರ ಜೊತೆ ಆದರೂ ಕಾಂಟ್ಯಾಕ್ಟಲ್ಲಿದ್ದೀನಿ, ಅಥವಾ ಯಾರನ್ನೋ ಒಬ್ಬರನ್ನ ಹಿಂಗೆ ಅಟ್ರಾಕ್ಟ್ ಮಾಡ್ತೀನಿ, ಅವ್ರು ನನಗೆ ಸಬ್ಲಿಮಿನಲ್ ಮೆಸೇಜ್ ಕಳಿಸ್ಬಿಟ್ಟಿದ್ದಾರೆ ಇವಾಗ ಅನ್ ಅಂತ ಹೆಂಗೆ, ಏನು ಗ್ಯಾರಂಟಿ? ಇವೆಲ್ಲ ಹೇಳ್ತೀಯಲ್ಲ, ಇದು ವರ್ಕ್ ಆಗುತ್ತೆ ಅಂತ ಏನು ಗ್ಯಾರಂಟಿ? ಏನು ಬದಲಾವಣೆ ಆಗುತ್ತೆ ನನ್ನ ಒಳಗಡೆ, ನಾನು ಅವರಿಗೆ ಅವ್ರಿಗೆ ಹೆಂಗೆ ಬಿದ್ದುಬಿಡ್ತೀನಿ ಅಂತ ಅಂದಾಗ ಇಲ್ಲಿ ಕೆಲವೊಂದು ಬರುತ್ತೆ ವರ್ತನೆ ಬದಲಾವಣೆಗಳು ನಮ್ಮ ನಡವಳಿಕೆಗಳಲ್ಲಿ. ಈ ಇಷ್ಟು ದಿನ ಅವ್ರು ಮೀಟ್ ಆಗಕ್ಕಿಂತ ಮುಂಚೆ ಒಂಥರ ಇರ್ತೀವಿ, ಮೀಟ್ ಆದ್ಮೇಲೆ ಏನೋ ಒಂದು ಆಗ್ತಾ ಆಗ್ತಾ ಇರುತ್ತೆ. ಬ ಅದು ಆ ಬಹಿರಂಗಗೊಳಿಸಿದ ಅತ್ಯುನ್ನತ ಸಂದೇಶಗಳಿಂದ ಹೊಂದಿಕೊಳ್ಳುತ್ತೆ. ಅಂದ್ರೆ ನಾವು ದಿನನಿತ್ಯದ ಕಾರ್ಯಗಳಲ್ಲಿ ಏನ್ ಮಾಡ್ತಿರ್ತೀವಿ, ಸ್ವಲ್ಪ ಏನೋ ಬದಲಾವಣೆ ಬರ್ತಿರುತ್ತೆ. ಹೇಳ್ತಾರೆ ನೀ ಏನೋ ಚೇಂಜ್ ಆಗ್ಬಿಟ್ಟಿದ್ಯಾ ಅಂತ. ಈ ಚೇಂಜ್ ಯಾಕಾಯ್ತು ಅಂತ ಕೆಲವೊಂದ್ಸಲ ನಮಗೆ ಗೊತ್ತಾಗಲ್ಲ. ಸುಮ್ಮನೆ ಏನೋ ಕಾಲ ಕಾಲ ಮುಂದೆ ಹೋಗ್ತೀವಿ ಚೇಂಜ್ ಆಯ್ತು. ಕಾಲ ಅಲ್ಲ, ಕಾಲ ಯಾವತ್ತಿಗೂ ಚೇಂಜ್ ಆಗಲ್ಲ. Only mind, there is no one to change but self. ಅಂದ್ರೆ ಕಾನ್ಶಿಯಸ್ನೆಸ್ ಅಲ್ಲಿ ಏನೋ ಆಗಿದೆ. ಆ ಕಾನ್ಶಿಯಸ್ನೆಸ್ ಅಲ್ಲಿ ಕಾನ್ಶಿಯಸ್ನೆಸ್ ಅನ್ನೋ ಕೆರೆ ಒಳಗಡೆ ಯಾರೋ ಒಂದು ಕಲ್ಲನ್ನು ಹಾಕಿದ್ದಾರೆ. ಆ ಆ ಒಂದು ಕಲ್ಲನ್ನು ಹಾಕಿದ್ದಾರೆ, ಕಾನ್ಶಿಯಸ್ನೆಸ್ ಅನ್ನೋ ಬಣ್ಣದಲ್ಲಿ ಯಾರೋ ಕೈ ಹಾಕಿ ಕಲಿಸಿದ್ದಾರೆ. ಆ ಕೈ ಹಾಕಿ ಕಲಿಸಿದಾಗ ಆ ಬಣ್ಣಗಳು ವಿಚಿತ್ರ ವಿಚಿತ್ರ ಬಣ್ಣಗಳಾಗಿ ಆ ಅಲೆಗಳಲ್ಲಿ ಆ ಅಲೆಗಳಲ್ಲಿ ನನ್ನ ಆಸೆ ಎಕ್ಸ್ಪ್ರೆಸ್ ಆಗ್ಬಿಟ್ಟು ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಮನ ಮನಸ್ಸಿನೊಳಗಡೆ ಅಂತ ಒಬ್ರು ಒಬ್ರು ಮೀಟ್ ಆದ ಆದ್ಮೇಲೆ. ಸೊ ಅದೇ ಸಬ್ಲಿಮಿನಲ್ ಮೆಸೇಜ್, ಅವ್ರು ಕಳಿಸ್ತಾ ಇರೋ ಸಬ್ಲಿಮಿನಲ್ ಮೆಸೇಜು ನಮ್ಮ ವರ್ತನೆಗಳಲ್ಲಿ ತೋರಿಸುತ್ತೆ. ನೆಕ್ಸ್ಟ್ ಗ್ರಹಿಕೆ ಅಥವಾ ವರ್ತನೆಗಳಲ್ಲಿ ಕೆಲವೊಂದು ವಿಷಯಗಳನ್ನ ಗ್ರಾಸ್ಪ್ ಮಾಡೋದು ತುಂಬಾ ಇಂಪ್ರೂವ್ ಆಗಿರುತ್ತೆ ಕೆಲವೊಬ್ರು ಮೀಟ್ ಮಾಡಿದಾಗ, ಅಥವಾ ಇನ್ನೂ ಕೆಲವೊಬ್ರು ಮೀಟ್ ಮಾಡಿದಾಗ ಕೆಲ ಕೆಲವು ಏನೂ ಅರ್ಥನೇ ಆಗ್ತಿರಲ್ಲ ಜೀವನದಲ್ಲಿ, ಕನ್ಫ್ಯೂಷನ್ ಅಂತ. ಅಂದ್ರೆ ಅವರು ನಮ್ಮ ಮೇಲೆ ನಾವು ಹೆಂಗೆ ಒಂದು ವಸ್ತುವನ್ನ ಅಥವಾ ಒಂದು ವಿಷಯವನ್ನ ಪರ್ಸೆಪ್ಷನ್ ಮಾಡ್ತೀವಿ ಅನ್ನೋದ್ರ ಮೇಲೂ ಕೂಡ ಪರಿಣಾಮ ಬೀ ಬೀರ್ತಾರೆ ಅಂತ. ವಿವರಿಸಲಾಗದಂತೆ ತೋರುವ ನಮ್ಮ ವರ್ತನೆಗಳು, ಅದನ್ನ ಹೇಳಿದ್ ನಾನು. ನಾನು ಯಾಕೆ ಹಿಂಗಿದ್ದೀನಿ ಅಂತಾನೆ ಅರ್ಥ ಆಗ್ತಿಲ್ಲ ಅವ್ರು ಮೀಟ್ ಆದ್ಮೇಲೆ. ಅದೇ ಹೇಳಿದ್ದು, ಅದಕ್ಕೆ ಸಬ್ಲಿಮಿನಲ್ ಮೆಸೇಜ್ಗಳು ಬಂದ್ಬಿಟ್ಟಿದೆ, ಅವ್ರು ನಿಮಗೆ ಪಕ್ಕ ಒಳಗೇನೋ ಮಾಡ್ಬಿಟ್ಟಿದ್ದಾರೆ ಅಂತ. ಆಮೇಲೆ ನಡವಳಿಕೆಯ ಉದ್ದೇಶಗಳ ಮೇಲೆ ಪ್ರಭಾವ. ಇಷ್ಟು ವರ್ಷ ಈ ಒಂದು ಇಂಟೆನ್ಷನ್ ಇಂದ ನಾನು ಈ ಕೆಲಸ ಮಾಡ್ತಿದ್ದೆ, ಇವಾಗ ಈ ಈ ಈ ವಿಚಾರ ಗೊತ್ತಾದ್ಮೇಲೆ ಅಥವಾ ಈ ವ್ಯಕ್ತಿ ಪರಿಚಯ ಆದ್ಮೇಲೆ ಅಥವಾ ಈ ಒಂದು ಘಟನೆ ಆದ್ಮೇಲೆ ನಾನು ಏನು ಉದ್ದೇಶನೇ ಚೇಂಜ್ ಆಗ್ಬಿಟ್ಟಿದೆ, ಒಂದು ಈ ಇಂಟೆನ್ಷನ್ ಏನ್ ಮಾಡ್ಬೇಕು ಅಂತಾನೆ ಚೇಂಜ್ ಆಗ್ಬಿಟ್ಟಿದೆ ಅಂತ. ಆಮೇಲೆ ಜಾಹೀರಾತುಗಳು, ಇದು ಇದು ತುಂಬಾ ಎಫೆಕ್ಟಿವ್ ಆಗ್ತದೆ. ನಿಮ್ಮ ಫೇವ್ರೆಟ್ ಹೀರೋ ಹೀರೋಯಿನ್ಗಳು ಏನಾದ್ರೂ ಆಗಿದ್ರೆ, ಅಥವಾ ಅವ್ರು ಯಾವುದೋ ಒಂದು ಫೇಮಸ್ ಬ್ರ್ಯಾಂಡನ್ನು ಹಾಕೊಂತಿದ್ರೆ, ಬ್ರ್ಯಾಂಡಿನ ಒಂದು ಚಪ್ಪಲ್ಲು ಅಥವಾ ಶೂ ಅಥವಾ ಅಥವಾ ಏನೋ ಒಂದು ಬ್ರೆಸ್ಲೆಟ್ ಏನೋ ಇರ್ಬೋದು, ಅದನ್ನು ಹಾಕೊಂಡಾಗ ಅದನ್ನ ಒಂದು ನಾವು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಸಾಫ್ಟ್ ಡ್ರಿಂಕ್ ಈ ತರ ಲೋಗೋ, ಸಣ್ಣ ಲೋಗೋನ ಹೇಳಿ ತೋರಿಸಿದ್ರೆ ಎಷ್ಟೊಂದು ಎಕ್ಸಾಂಪಲ್ಸು, ಆ ಥರ ಒಂದು ಹಿಡನ್ ಮೆಸೇಜ್ಗಳು ಇಟ್ಟಿದ್ರೆ ಅದು ಒಂದು ನಮಗೆ, ನಾವು ಆ ಬ್ರ್ಯಾಂಡ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಬೇರೆ ಬ್ರ್ಯಾಂಡ್ನ ತಗೊಳಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಆ ಥರ ನಾವು ಸಬ್ಲಿಮಿನಲ್ ಮೆಸೇಜ್ಗಳಿಗೆ ಬಿದ್ದುಬಿಟ್ಟಿರ್ತೀವಿ. ಮ್ಯೂಸಿಕ್ ಸ್ಟೋರ್ಗಳು, ಆಮೇಲೆ ಈ ಹೆಚ್ಚಿನ ಸಿಡಿಗಳನ್ನು ಸಂದೇಶ, ಈ ಕೆಲವೊಂದು ಸ್ಟೋರ್ಗಳಲ್ಲಿ ಕೆಲವೊಂದು ಸಾಂಗ್ ಹಾಕಿರ್ತಾರೆ. ಆ್ಯಕ್ಚುಲಿ ಆ ಸಾಂಗ್ ಯಾಕೆ ಹಾಕಿರ್ತಾರೆ ಅಂತಂದ್ರೆ ಅದೇ ಸ್ಟೋರ್ಗಳಲ್ಲಿ ಯಾಕೆ ಅಂತ ಸಾಂಗ್ ಹಾಕ್ತಾರೆ ಅನ್ನೋದಕ್ಕೆ ನಾವು ಸ್ವಲ್ಪ ನೋಡಿದಾಗ ಇದೊಂದು ಮಾರ್ಕೆಟಿಂಗ್ ಟ್ಯಾಕ್ಟಿಕ್. ಅವ್ರು ನಾವು ನ್ಯಾಚುರಲ್ ಆಗಿ ಬ್ಯಾಕ್ಗ್ರೌಂಡಲ್ಲಿ ಯಾವುದೋ ಒಂದು ಸಾಂಗ್ ಬರ್ತಿದ್ರೆ ಅದಕ್ಕೆ ನಾವು ಮೆಲ್ಲಕ್ಕೆ ನಮ್ಮ ಸಬ್ ಕಾನ್ಷಿಯಸ್ಲಿ, ಕಾನ್ಷಿಯಸ್ಲಿ ಅಲ್ಲ, ಸಬ್ ಕಾನ್ಷಿಯಸ್ಲಿ ನಾವು ಅದಕ್ಕೆ ಸಬ್ಲಿಮಿನಲ್ ಮೆಸೇಜ್ಗಳು ಸಬ್ಲಿಮಿನಲ್ನ ತಗೊಂತಾ ತಗೊಂತಾ ಹೋಗ್ತೀವಿ. ಅದು ತಗೊಂಡಾಗ ಒಂದು ದಿನ ಎಲ್ಲೋ ಯಾವಾಗೋ ಯಾವುದೋ ಒಂದು ಫ್ಲ್ಯಾಶ್ ನೆನಪಾಗುತ್ತೆ, ಯಾವುದೋ ಒಂದು ಯಾವುದೋ ಒಂದು ಮಾಲಿಗೆ ಹೋಗಿದ್ದೆ, ಅಲ್ಲಿ ಆ ಸ್ಟೋರಲ್ಲಿ ಯಾವುದೋ ಒಂದು ಸಾಂಗ್ ಇತ್ತಲ್ಲ, ಆ ಥರದ ಸಾಂಗ್ ನಂಗೆ ಬೇಕು ಅಂತ ಅವಾಗ ಆ ಥರದ್ದು ನಾವು ಸಿ ಡಿನ ತಗೊಳ್ಳೋದು, ಈ ಥರ ಎಕ್ಸಾಂಪಲ್ಗಳು. ಆಮೇಲೆ ಸ್ವಸಹಾಯಕ ಟೇಪ್ಗಳು, ಈ ಥರ ನಾವು ಕೆಲವೊಬ್ರು ಅಫರ್ಮೇಷನ್ಸ್ಗಳನ್ನು ಮಾಡ್ಬೇಕಾದ್ರೆ ಅಥವಾ ಸುಮ್ಮನೆ ಸಬ್ಲಿಮಿನಲ್ನ ಮಾಡ್ತಿರ್ತಾರೆ. ಆ ಥರ ಮಾಡಿದಾಗ ಏನು ಎಫೆಕ್ಟ್ ಆಗುತ್ತೆ ನೋಡೋಣ ಅಂತೇಳಿ ಮಾಡಿದಾಗ ನನ್ನ ಗುರಿಗಳನ್ನು ಸಾಧಿಸಬಲ್ಲೆ ಅನ್ನೋ ಒಂದು ನಂಬಿಕೆ ಬರುತ್ತೆ. ಅತ್ಯ ಅತ್ಯುನ್ನತ ದೃಢೀಕರಣಗಳ ಒಳಗೆ ಸ್ವಸಹಾಯಕ ಟೇಪ್ಗಳನ್ನು ನೀವು ಕೇಳುತ್ತಿದ್ದೀರಿ ಅಂತಂದರೆ ಸ್ವಲ್ಪ ಟೈಮ್ ಆದಮೇಲೆ ಕಾಲಾನಂತರ ಸ್ವಾಭಿಮಾನವು ಸುಧಾರಿಸಿದೆ ಎಂದು ನೀವು ಗಮನಿಸುತ್ತೀರಿ. ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗಿದೆ, ನನಗೇನು ಇದು ಆಗಲ್ಲ ಅಂತ ಅನ್ಸಲ್ಲ, ಇವತ್ತು ನಾನೆಲ್ಲವನ್ನು ಮಾಡಬಲ್ಲೆ ಅನ್ನೋ ಒಂದು ಛಲದಿಂದ ನಾನು ಮುಂದೆ ಹೋಗ್ತೀನಿ ಅನ್ನೋ ಒಂದು ಮೆಂಟಾಲಿಟಿ ಬರ್ತಾ ಹೋಗುತ್ತೆ. ಮತ್ತು ಟೇಪ್ನಲ್ಲಿ ಅತ್ಯುನ್ನತ ಸಂದೇಶಗಳು ನಿಮ್ಮ ವರ್ತನೆಗಳು ಮತ್ತು ಗ್ರಹಿಕೆಗಳು, ಮತ್ತೆ ಇದು ಬಿಹೇವಿಯರಲ್ಲು ಮತ್ತು ಗ್ರಾಸ್ಪಿಂಗ್ ಪವರ್ಗಳ ಮೇಲೆ ಇದೊಂದು ಪರಿಣಾಮ ಬೀರುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿದೆ. ಮತ್ತು ಧನ್ಯವಾದಗಳೊಂದಿಗೆ Starry Man ಅಂತ ಹೇಳ್ತಾ ಈ ಒಂದು ಮೈಂಡ್ ಮ್ಯಾಪಲ್ಲಿ ನಾನು ಏನು ಹೇಳಿದೆ ಮತ್ತೆ ನಾವು ಸಮ್ಮರಲ್ಲಿ ಏನು ನೋಡ್ತೀವಿ, ಸಬ್ಲಿಮಿನಲ್ ಮೆಸೇಜ್ಗಳಂದ್ರೆ ಏನು ಮತ್ತು ಅದು ಅದು ಸಬ್ ಕಾನ್ಷಿಯಸ್ಗಿಂತ ಹೇಗೆ ಡಿಫ್ರೆಂಟು, ಆಮೇಲೆ ಅದು ಯಾವ ಲೆವೆಲ್ ಎ ಟಿ ಎಲ್ ಅಂತಂದರೆ ಏನು, ಮತ್ತು ಅದಕ್ಕೆ ಒಂದು ಹೇಗೆ ಹಿಸ್ಟೋರಿಕಲ್ ಇಂಪಾರ್ಟೆನ್ಸ್ ಇದೆ, ಆ ಒಂದು ಹಿಸ್ಟೋರಿಕಲ್ ಇಂಪಾರ್ಟೆನ್ಸ್ ಮಾಡಿದ ಎಕ್ಸ್ಪೆರಿಮೆಂಟಿಂದ ಯಾವ ಥರ ಬೇರೆ ಬೇರೆ ಬ್ರ್ಯಾಂಡ್ಗಳು ಅದನ್ನು ಮಾಡ್ತಾ ಬಂದರು, ಮತ್ತು ಬರೀ ಬ್ರ್ಯಾಂಡ್ ಅಲ್ಲದೆ ಒಬ್ಬ ವ್ಯಕ್ತಿ ಕೂಡ ಹೇಗೆ ಸಬ್ ಕಾನ್ಷಿಯಸ್ ಸಬ್ ಸಬ್ಲಿಮಿನಲ್ ಮೆಸೇಜ್ನ ಕಳಿಸ್ತಾನೆ, ಅದನ್ನು ಕಳಿಸಿದಾಗ ನಮಗೆ ಏನು ಅನುಕೂಲ ಆಗುತ್ತೆ ಮತ್ತು ಅದನ್ನು ಅದನ್ನು ಯೂಸ್ ಮಾಡಿಕೊಂಡು ನಾವು ಯಾವ ಥರ ಪಾಸಿಟಿವಿಟಿನ ಬಳಸ್ಕೋಬೋದು, ಮತ್ತು ಅದು ಆಗಿದೆ ಅಂತ ನನಗೆ ಯಾವ ಥರ ತಿಳ್ಕೊಬೋದು ಅನ್ನೋದನ್ನು ಈ ಒಂದು ಮೈಂಡ್ ಮ್ಯಾಪಲ್ಲಿ ಹೇಳಿದೆ. ನಿಮಗೆ ಇದೇ ತರಹದ ಮನಸ್ಸಿನ ವಿಷಯಗಳು ಮತ್ತು ಬ್ರಹ್ಮಾಂಡದ ವಿಷಯಗಳು ಅಥವಾ ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.